ಕನ್ನಡದ ನಂ.1 ದಿನಪತ್ರಿಕೆ ವಿಜಯವಾಣಿ ವತಿಯಿಂದ Education expo 2025. 45ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಾಲೇಜುಗಳು ಪಾಲ್ಗೊಳ್ತಾ ಇವೆ ಈ ಎಜುಕೇಷನ್ ಎಕ್ಸ್ಪೋದಲ್ಲಿ. ಎಸ್ಎಸ್ಎಲ್ಸಿ, ಪಿಯುಸಿ ನಂತರ ಯಾವ ಕೋರ್ಸ್, ಯಾವ ಕಾಲೇಜ್ ಆಯ್ಕೆ ಮಾಡಿಕೊಳ್ಳಬೇಕು ಎಂಬ ಗೊಂದಲ ಇದೆಯಾ? ಇಲ್ಲಿದೆ ಪರಿಹಾರ. ಖ್ಯಾತ ಶಿಕ್ಷಣ ತಜ್ಞರಿಂದ ಉಚಿತ ಮಾರ್ಗದರ್ಶನ ಹಾಗೂ ಸಲಹೆ ಸೂಚನೆ. ನಿಮ್ಮ ಎಲ್ಲಾ ಸಂದೇಹಗಳಿಗೆ ಸೂಕ್ತ ಪರಿಹಾರ ಕಂಡುಕೊಳ್ಳಲು ಸುವರ್ಣಾವಕಾಶ. ಈ ಎಕ್ಸ್ಪೋದಲ್ಲಿ ಬೆಳಗ್ಗೆ 9 ಗಂಟೆಯಿಂದ 10:30ರೊಳಗೆ ಬಂದ ಪಿಯುಸಿಯಲ್ಲಿ ಶೇಕಡಾ 90ಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಲಕ್ಕಿ ಬಹುಮಾನ ನೀಡಲಾಗ್ತಾ ಇದೆ. ದಿನಾಂಕ ಇದೇ ಮೇ 17, 18, 2025, ಶನಿವಾರ ಮತ್ತು ಭಾನುವಾರ. ಪ್ರವೇಶ ಉಚಿತ. ಸ್ಥಳ ವಿದ್ಯಾಪೀಠ ಸರ್ಕಲ್, ಡೊಂಕಲ ಗ್ರೌಂಡ್ಸ್, ಶಂಕರ್ನಾಗ್ ಗ್ರೌಂಡ್, ಬನಶಂಕರಿ, ಬೆಂಗಳೂರು 560050. ಸಂಪರ್ಕ ಸಂಖ್ಯೆ 8884432337 ಮತ್ತು 8884432365.